ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನೈನ ಮಾತಾಡ್ತಾ ಇದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ ವಾಂಗಿಬಾತ್ ಮಾಡೋಣ, ತೊಗರಿಕಾಳು ವಾಂಗಿಬಾತ್ ಮಾಡೋಣ. ಈಗ ತೊಗರಿಕಾಳು ಸೀಸನ್ ಅಲ್ವಾ, ಈ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ತೊಗರಿಕಾಳು ಸೀಸನಲ್ಲಿ ಎಲ್ಲ ಥರನೂ ಮಾಡ್ಕೊಬೇಕು. ಯಾವ ಕಾಳು ಸೀಸನ್ ಬಂದರೆ ಅದು. ತೊಗರಿಕಾಳು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ನಾನು ಮೈಸೂರು ಬದನೆಕಾಯಿ ತೊಗೊಂಡಿದ್ದೀನಿ, ಒಂದು 1/4 kg ಸಣ್ಣ ಗುದ್ದು ಹಚ್ಕೊಂಡಿದ್ದೀನಿ. ಆಮೇಲೆ ಇದು ತೊಗರಿಕಾಳು ಬೇಯಿಸ್ಕೊಳಕ್ಕೆ ಇಟ್ಟಿದ್ದೀನಿ, ಬೇಯ್ತಾ ಇದೆ. ಅಷ್ಟರಲ್ಲಿ ಒಗ್ಗರಣೆ ಹಾಕೊತಾರನ ಅದು ರೆಡಿ ಆಗುತ್ತೆ. ಬನ್ನಿ ಹೆಂಗೆ ಒಗ್ಗರಣೆ ಹಾಕೊಳೋದು, ಹೆಂಗೆ ಮಾಡೋದಂತ ತೋರಿಸ್ತೀನಿ. ಈಸಿಯಾಗಿ ಅದು 10 ನಿಮಿಷದಲ್ಲಿ ಮಾಡ್ಕೊಬೋದು. ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು, ಒಂದು 4-5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಬೇಕು. ಬದನೆಕಾಯಿ ಎಲ್ಲ ಬೇಯಬೇಕಲ್ಲ, ಸ್ವಲ್ಪ ಎಣ್ಣೆ ಬೇಕು. ಎಣ್ಣೆ ಬಿಸಿ ಆಗಬೇಕು. ನೋಡಿ, ಎಣ್ಣೆ ಬಿಸಿ ಆಯಿತು. ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕೋಣ. ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋಣ. ಸಿಡಿತಾ ಇರ್ತದೆ, ಮೀಡಿಯಮ್ ಉರಿ ಇಟ್ಕೊಳ್ರಿ. ಈಗ ಕಡಲೆಬೇಳೆ ಉದ್ದಿನಬೇಳೆ ಹಾಕೋಣ. ಒಂದು 3 ಸ್ಪೂನು ಕಡಲೆಬೇಳೆ ಉದ್ದಿನಬೇಳೆ ಎರಡು ಸೇರಿಸಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಬೇಕು, ಗೋಲ್ಡನ್ ಕಲರ್ ಬರಬೇಕು, ಸಾಸಿವೆ ಸಿಡಿಬೇಕು. ನೋಡಿ, ಇದು ಗೋಲ್ಡನ್ ಕಲರ್ ಬರ್ತಾ ಇದೆ, ಇನ್ನೂ ಸ್ವಲ್ಪ ಬರಬೇಕು. ಈಗ ಒಂದು 10 ಗೋಡಂಬಿ ಹಾಕ್ಕೊತಾ ಇದ್ದೀನಿ, ತುಂಡು ಮಾಡ್ಕೊಂಡಿದ್ದೀನಿ. ಒಂದು 3 ಸ್ಪೂನ್ ಕಳೆ ಬೀಜ ಹಾಕ್ಕೊತಾ ಇದ್ದೀನಿ. ಶೇಂಗಾ ಬೇಡ ಅಂದವ್ರು ಇದು ಮಾಡ್ಬೋದು, ಸ್ಕಿಪ್ ಮಾಡೋದು. ಮಕ್ಕಳಿಗೆ ಕಳೆ ಬೀಜ ಎಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಕಾಳಿದ್ರೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗನಿಗಂತೂ ಭಾರಿ ಇಷ್ಟ ಈ ಥರ ಕಾಳೆಲ್ಲ ಇದ್ದರೆ. ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು. ಗೋಲ್ಡನ್ ಕಲರ್ ಬಂದಿದೆ. ಒಂದು ಅರ್ಧ ಸ್ಪೂನು ಇಂಗು. ಮತ್ತು ನೋಡಿ, ಒಂದು ಕ್ಯಾಪ್ಸಿಕಮು, ಒಂದು ಚಿಕ್ಕ ಚಿಕ್ಕ ಟೊಮೊಟೊ ಹಚ್ಕೊಂಡಿದ್ದೀನಿ. ಇದು ಒಣಮೆಣಸಿನ್ಕಾಯಿ, ಕರಿಬೇವು ಈಗ ಹಾಕೋಣ. ಈರುಳ್ಳಿ ಏನು ಹಾಕ್ತಾಯಿಲ್ಲ, ನೀವು ಬೇಕಾದರೆ ಈರುಳ್ಳಿ ಹಾಕ್ಕೊಬೋದು. ನೋಡಿ, ಟೊಮೊಟೊ ಕ್ಯಾಪ್ಸಿಕಮ್ ಎರಡು ಒಟ್ಟಿಗೆ ಹಾಕ್ಕೊತೀನಿ.
ಇದು ಒಂದೆರಡು ನಿಮಿಷ ಫ್ರೈ ಆಗಬೇಕು. ನೋಡಿ, ಈಗ ಬದನೆಕಾಯಿ ಹಾಕ್ಕೊಂಬಿಡೋಣ. ಬದನೆಕಾಯಿ ಹಚ್ಬಿಟ್ಟು ನೀರಲ್ಲಿ ಹಾಕ್ಕೊಂಡಿದ್ರಲ್ಲ, ಅದು ಬದನೆಕಾಯಿ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನು ಅರಿಶಿನ ಹಾಕೋಣ. ಸ್ವಲ್ಪ ಉಪ್ಪು ಹಾಕೋಣ. ತೊಗರಿ ಕಾಳು ಬೇಯಕ್ಕೂ ಉಪ್ಪು ಹಾಕಿದ್ದೀನಿ, ಮತ್ತು ಅನ್ನಕ್ಕೂ ಉಪ್ಪು ಹಾಕಿದ್ದೀನಿ. ಈ ಬದನೆಕಾಯಿಗೆ ಮಾತ್ರ ಸ್ವಲ್ಪ ಉಪ್ಪು ಹಾಕೋಣ. ಎಷ್ಟು ಫ್ರೈ ಮಾಡಬೇಕು, ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು 3 ನಿಮಿಷ ಬಿಟ್ಟರೆ ಸಾಕು, ಬದನೆಕಾಯಿ ಬೆಂದ್ಬಿಡುತ್ತೆ. ಉರಿ ಮೀಡಿಯಮ್ ಉರಿನೇ ಇರಲಿ. ನೋಡಿ, ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ಬದನೆಕಾಯಿನ ಬೇಗ ಬೆಂದ್ಬಿಡುತ್ತೆ, ಜಾಸ್ತಿ ಹೊತ್ತಿನ ಟೈಮ್ ತಗೊಳಲ್ಲ. ಎಲ್ಲ ಬೆಂದಿದೆ. ಈಗ ತೊಗರಿಕಾಳು ಬೇಯಿಸ್ಕೊಂಡಿದ್ದೀವಲ್ಲ, ತೊಗರಿಕಾಳು ಹಾಕೋಣ. ನೋಡಿ, ಸ್ವಲ್ಪ ನೀರಿದೆ. ನೋಡಿ, ತೊಗರಿಕಾಳೆಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ಈಗೆಲ್ಲ ತೊಗರಿಕಾಳೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಇನ್ನು ವಾಂಗಿಬಾತ್ ಹಾಕ್ಕೊಂಡ್ರೆ ರೆಡಿ ಆಗೋಯ್ತು. ನಾನು GRP vangibath powder ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರ್ತದೆ, ತುಂಬ ಟೇಸ್ಟಿಯಾಗಿರುತ್ತೆ. ಮನೆ ಪೌಡ್ರು ಇದೆ, ಇದು ಟೇಸ್ಟ್ ನೋಡಿ ಅಂತ ಇದು ಹಾಕ್ತಾಯಿದ್ದೀನಿ. ತುಂಬ ಡಿಫ್ರೆಂಟಾಗಿ ಚೆನ್ನಾಗಿರ್ತದೆ ಇದು GRP vangibath powder, ತುಂಬ ರುಚಿಯಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ. ನಾನು ಒಂದು 3 ಸ್ಪೂನ್ 3.5 ಸ್ಪೂನು ವಾಂಗಿಬಾತ್ ಪೌಡರ್ ಹಾಕಿದ್ದೀನಿ. ಇದು ಹಾಕಿ 1 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ರೆಡಿ ಆಗುತ್ತೆ. ಅನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡೋದಷ್ಟೇ ಬಾಕಿ. ಈ ತೊಗರಿಕಾಳು ಸೀಸನಲ್ಲಿ, ಕಾಳು ಸೀಸನಲ್ಲಿ ಹಸಿ ಬಟಾಣಿ ಬರುತ್ತಲ್ಲ, ಅವರೆಕಾಳು, ತೊಗರಿಕಾಳು ಇದೆಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಘಮ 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 ಅಂತ ಪರಿಮಳ. ಪುಡಿ ಹಾಕ್ತಾ ಇದ್ದಂಗೆ ಸ್ಮೆಲ್ ತುಂಬ ಚೆನ್ನಾಗಿದೆ. ಮಿಕ್ಸ್ ಮಾಡಿದಾಯಿತು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನು ಗೊಜ್ಜಿಗೆ ಹಾಕ್ಬಿಡ್ತೀನಿ, ಅನ್ನಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಲ್ಲ. ಬನ್ನಿ ಈಗ ಅನ್ನ ಕಲಸೋಣ. ನೋಡಿ ಗೊಜ್ಜು ಸ್ವಲ್ಪ ಗೊಜ್ಜು ತೆಗೆದಿಟ್ಕೊಂಡಿದ್ದೀನಿ, ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ತೆಗೆದಿಟ್ಟಿದ್ದೀನಿ. ಮತ್ತು ಸಂಜೆ ಮಧ್ಯಾಹ್ನ ಎಲ್ಲ ತಿನ್ನೋಕ್ಕೆ ಚೆನ್ನಾಗಿರ್ತದೆ. ನಾನು ಬೆಳಗ್ಗೆ ತಿಂಡಿ ಮಾಡ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿರ್ತದೆ. ಲಂಚ್ ಬಾಕ್ಸ್ ಎಲ್ಲ ಕಟ್ಟೋಕ್ಕೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ನನ್ನ ಮಗನಿಗಂದರೆ ತುಂಬ ಇಷ್ಟ, ನನಗೂ ವಾಂಗಿಬಾತ್ ಅಂದರೆ ತುಂಬ ಇಷ್ಟ. ಅನ್ನ ತಗೊತಾ ಇದ್ದೀನಿ. ಅನ್ನನೂ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಕಲಿಸ್ಕೊಳ್ಳಿ. ಫಸ್ಟೇ ಬಿಸಿ ಬಿಸಿಯಲ್ಲೇ ಕಲಿಸ್ಕೊಂಡು ಸ್ವಲ್ಪ ಮುದ್ದೆ ಮುದ್ದೆ ಅನ್ನಿಸ್ತದೆ. ಅನ್ನ ತೆಗಿತಾ ಇದ್ದೀನಿ, ತಣ್ಣಗಾಗಬೇಕು ಒಂದು 5 ನಿಮಿಷ. ನೋಡಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ, ತಣ್ಣಗಾಗಿದೆ. ಈಗ ಒಂದು ಅರ್ಧ ನಿಂಬೆಹಣ್ಣು ಹಾಕೋಣ, ತುಂಬ ಚೆನ್ನಾಗಿರ್ತದೆ. ಸಾಕು ಅನ್ನಿಸ್ತದೆ, ಒಂದು ಅರ್ಧ ನಿಂಬೆಹಣ್ಣು ಸಾಕು ನಮಗೆ. ಹುಳಿ ಸರಿ ಇರುತ್ತೆ. ಟೊಮೊಟೊ ಹಾಕ್ಕೊಂಡಿದ್ದೀವಲ್ಲ ಹಾಗೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ ಆಗಿದೆ. ಈ ನಿಂಬೆಹಣ್ಣು ಹಾಕಿದ್ವಲ್ಲ, ಇನ್ನೊಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗೋಯ್ತು ವಾಂಗಿಬಾತು. ಉಪ್ಪು ಸಾಲ್ದಿದ್ರೆ ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನನಗೆ ಉಪ್ಪು ಸಾಲ್ದಿರಾಯ್ತು, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನನ್ನ ಮಗನ ತಿಂಡಿ ಕೊಡಬೇಕೀಗ, ಸ್ಕೂಲ್ಗೆ ಟೈಮ್ ಆಯಿತು. ವೆಯ್ಟ್ ಮಾಡ್ತಾ ಇದ್ದೇನೆ ತಿಂಡಿ ತಿನ್ನೋಕ್ಕೆ. ಏನು ಟೈಮ್ ಆಯ್ತಮ್ಮ, ಇನ್ನೂ ತಿಂಡಿ ಕೊಡಲಿಲ್ಲ ಇವತ್ತು ಅಂತ. ಕೊಡ್ತೀನಿ ನೋಡಿ, ತಗಪ್ಪ ಮೋಹಿತ್. ನನ್ನ ಮಗನ ತಿಂಡಿ ಕೊಡ್ತಾ ಇದ್ದೀನಿ, ಅವನೇ ತಿಂಡಿ ಹೇಳ್ತಾನೆ. ನನ್ನ ಮಗನಿಗೂ ಬಾಕ್ಸ್
ಸೂಪರ್ ಆಗಿದೆ, ಟೇಸ್ಟಿ.
ನನ್ನ ಮಗನ ಬಾಕ್ಸ್ಗೂ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗನ ಟೇಸ್ಟ್ ನೋಡಿ ಹೇಳ್ದ, ತುಂಬ ಚೆನ್ನಾಗಿದೆ ಟೇಸ್ಟಾಗಿ ಅಂತ. ನೀವು ಮಾಡ್ಕೊತೀನಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.